ಈ ದೇಶದಲ್ಲಿ ಸಕ್ಕರೆ ಉತ್ಪಾದನೆಯಲ್ಲಿ ಮೂರೇ ಮೂರು ರಾಜ್ಯ ಪ್ರಮುಖವಾಗಿ ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಕರ್ನಾಟಕ. ನಮ್ಮ ಶೇರು ಅದರಲ್ಲಿ ಹೆಚ್ಚು ಕಡಿಮೆ 21,000 ಕೋಟಿ ಸಮೀಪು ನಮ್ಮಲ್ಲಿ ವ್ಯವಹಾರ ಆಗಿದೆ. 76 ಸಕ್ಕರೆ ಕಾರ್ಖಾನೆಗಳು ಕ್ರಷಿಂಗ್ ಮಾಡಿದ್ದಾರೆ ಹೋದ ಸರ್ತಿ. ಈ ಸರ್ತಿ ಇನ್ನೂ ಹೆಚ್ಚಿಗೆ ಆಗ್ಬೋದು, ಒಂದು ಎರಡು ಮೂರು 80ರ ತನಕ ಆಗ್ಬೋದು, ಅದು ನೋಡೋ ನಿರೀಕ್ಷೆ ಇದೆ.
80.
ಮತ್ತು ಇನ್ನೂ ಹೊಸ ಲೈಸೆನ್ಸು ಅಪ್ಲೈ ಮಾಡಿರ್ತಕ್ಕಂಥ ಜನ ಕೂಡ ಇದ್ದಾರೆ. ಆದರೆ ನಮ್ಮ ಕೇನ್ ಪಾಲಿಸಿ ಆದಮೇಲೆ ಹೊಸ ಪರ್ಮಿಷನ್ ಕೊಡಬೇಕಂತಕ್ಕಂಥ ವಿಚಾರ ಕೂಡ ಇದೆ ನಮಗೆ. ಯಾಕಂದರೆ ಕೇನ್ ಪಾಲಿಸಿ ನಾವು ಮಾಡಲೇಬೇಕು. ಯಾಕಂದರೆ ಅನ್ಹೆಲ್ದಿ ಕಾಂಪಿಟೇಷನ್ ಆಗಿ ಒಂದು ಕಡೆ ಕಾರ್ಖಾನೆಯವರು ಸಫರ್ ಆಗ್ತಾರೆ, ಇನ್ನೊಂದು ಕಡೆ ರೈತರು ಸಫರ್ ಆಗ್ತಾರೆ. ಮತ್ತು ನಮ್ಮಲ್ಲೇನು 20,000 ಕೋಟಿಗಿಂತಲೂ ಹೆಚ್ಚಿಗೆ ಮೂಡಿಸಿರ್ತಕ್ಕಂಥ ಕಬ್ಬಿನ ಆದಾಯ ಇತ್ತು, ಅದರಲ್ಲಿ ಆಲ್ಮೋಸ್ಟ್ 99% ಪೇಮೆಂಟು ಆಗಿದೆ. ಈಗ
2 ಕೋಟಿ ಬಿಟ್ಟು ಕಂಪ್ಲೀಟ್ ಆಗಿದೆ ಸರ್.
ಸರ್, 20,000 ಕೋಟಿ ಕ್ರಷಿಂಗ್ ಆಗಿದೆ ಸರ್.
ಇನ್ನು 20,000 ಕೋಟಿ ಮೇಲೆ ಆಗ್ತದೆ, ಬಿಟ್ವೀನ್ 20,000ದಿಂದ 21,000 ಒಳಗಾಗಿ ಆಗ್ತದೆ.
ಪೇಮೆಂಟ್.
ಪೇಮೆಂಟ್ ಆಗ್ತದೆ. ಅದನ್ನು ಆಲ್ಮೋಸ್ಟ್ 99% ಪೇಮೆಂಟ್ ಮಾಡಿದ್ದೀವಿ. ಇನ್ನು ಕೆಲವೊಬ್ಬರದ್ದು ಸ್ವಲ್ಪ ಸಕ್ಕರೆ ಮಾರಿದ ಮೇಲೆ ಸ್ವಲ್ಪ ಸ್ವಲ್ಪ ತುಂಬತಕ್ಕಂಥ ಅವಕಾಶ ಇದೆ, ಅವರು ಸಕ್ಕರೆ ಮಾರಿ ತುಂಬ್ತಾರೆ. ಮತ್ತು ಸಕ್ಕರೆ ಧಾರಣೆ ಈಗ ಏರ್ತಾ ಇದೆ. ಪಾರ್ಲಿಮೆಂಟ್ ಇಲೆಕ್ಷನ್ನಲ್ಲಿ ಅವ್ರು ಹಿಡಿದಿಟ್ಟಿರೋದ್ರಿಂದ ಸಕ್ಕರೆ ಧಾರಣೆ ಏರಿರಲಿಲ್ಲ. ನಿಮಗೆಲ್ಲ ಗೊತ್ತಿದೆ, 33, 34 ಆಸ್ಪಾಸ್ದಲ್ಲಿ ಮಾರಿದ್ರೆಲ್ಲ ಕಾರ್ಖಾನೆ ಮಾಲೀಕರು. ಈಗ 40 ರೂಪಾಯಿ ಸಮೀಪ ಇದೆ. ಈಗ ಈ ರೀತಿ ಆದಾಯ ಕೂಡ ಜರ ಸಕ್ಕರೆ ಧಾರಣೆ ಹೆಚ್ಚಿಗೆ ಬಂದರೆ ರೈತರಿಗೆ ಇನ್ನೂ ಹೆಚ್ಚಿನ ಧಾರಣೆ ಕೊಡ್ತಕ್ಕಂಥ ಅವಕಾಶ ಕಾರ್ಖಾನೆಯವರು ಒದಗಿಸಿಕೊಡ್ತಾರೆ. ಮತ್ತು ನಿಜಲಿಂಗಪ್ಪ ಸಂಸ್ಥೆ ಈಗ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದೆ. ಹೋದ ಸರ್ತಿ ಎಲ್ಲ ಜನ ಕ್ರಷಿಂಗ್ ಲೈಸೆನ್ಸ್ ತಗೊಂಡು ಕ್ರಷ್ ಮಾಡಿದ್ದಾರೆ. 99% ಎಲ್ಲರೂ ತುಂಬಿದ್ದಾರೆ. 1 ಆರ್ 2% ಯಾಕೆ ಉಳಿದಿದ್ದಾರೆ ಅಂದರೆ ಅವ್ರು ಸಕ್ಕರೆ ಮಾರಲಿಕ್ಕೆ ಅನುಮತಿ ಸಿಕ್ಕಿಲ್ಲ. ಈಗ ಧಾರಣೆ ಕೂಡ ಇದೆ, ಅವ್ರು ಮಾರಿದ ಮೇಲೆ ಅವರು ಕೊಡ್ತಾರೆ.
ಈ ಕಬ್ಬಿನ ತೂಕದಲ್ಲಿ ಮೋಸ ಆಗ್ತಿದೆ ನಮಗೆ.
ಅದ್ರ ಬಗ್ಗೆ ನಾವು ಈಗ ಆಲ್ರೆಡಿ ಟೆಂಡರ್ ಕರೆದಿದ್ದೀವಿ.
ಅದನ್ನು ಲಾಸ್ಟ್ ಟೈಮು ಹೇಳಿದ್ರಿ ಸರ್ ನೀವು, ತೂಕ ಮೋಸ ಮಾಡೋದು ಕ್ರಮ ಕೈಗೊಳ್ತೇವೆ ಅಂತ ಹೇಳಿ.
ನಾವು ಟೆಂಡರ್ ಕರೆದಿದ್ದೀವಿ. ನಮ್ಮ ಕಡೆಯಿಂದ ಎಲ್ಲೆಲ್ಲಿ ಕಂಪ್ಲೇಂಟ್ ಬರ್ತದೆ ಅಲ್ಲಲ್ಲೇ ತೂಕದ ಯಂತ್ರಗಳನ್ನು ಹಾಕ್ತಕ್ಕಂಥ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ಬಾಕಿ ಇದೆ ಅಂತ?
ಬಾಕಿ ಇಲ್ಲ ಅಂತ ಹೇಳಿದ್ನಲ್ಲ, 99, 21,000 ಕೋಟಿ ಒಳಗೆ 20,000 ಕೋಟಿ ಆಲ್ರೆಡಿ ಪೇಮೆಂಟ್ ರೈತರಿಗೆ ಆಗೋಗಿದೆ. ಇನ್ನು ಕೆಲವೊಬ್ಬರದ್ದು ಮಾತ್ರ ಏನಾಗ್ತದೆ, ಅವ್ರ ಬಳಿ ಸಕ್ಕರೆ ಇರ್ತದೆ, ಮಾರಲಿಕ್ಕೆ ಅನುಮತಿ ಕೊಟ್ಟಿರೋದಿಲ್ಲ ಕೇಂದ್ರ ಸರ್ಕಾರ. ಅವ್ರು ಮಾರಲಿಕ್ಕೆ ಅನುಮತಿ ಕೊಟ್ಟ ಮೇಲೆ ಆ 1% ಕ್ಲಿಯರ್ ಆಗುತ್ತೆ.
ಸರ್, ಬರೀ 2.5 ಕೋಟಿ ಮಾತ್ರ ಬ್ಯಾಲೆನ್ಸ್ ಇದೆ, ಕಂಪ್ಲೀಟ್ ಪೇಮೆಂಟ್ ಆಗಿದೆ.
ಆಯ್ತು, ಅದೂ ಇಲ್ಲ. ನಂದಿದಿದೆ ಇನ್ನೊಂದು ಸ್ವಲ್ಪ.
ಸರ್, ಈಗ ಬೆಳಗಾವಿ
ನಂದಿದು ಒಂದು ಕೋರ್ಟಿಗೆ ಹೋಗಿತ್ತು, ಹೈಕೋರ್ಟಿಗೆ. ನಂದಿ ಸಕ್ಕರೆ ಕಾರ್ಖಾನೆ ನಿನ್ನೆ ಅವ್ರಿಗೂ ಅನುಮತಿ ಕೊಟ್ಟಾರ, ಸಕ್ಕರೆ ಮಾರಿ ರೈತರು ಪೇಮೆಂಟ್ ಮಾಡಿರಿ. ಇಂಥ 1 or 2% ಉಳಿದಿದ್ದು ಅಷ್ಟೆ.
ಸರ್, ಈಗ 1 ರೂಪಾಯಿ ಕೊಡ್ತಿದಾರಲ್ಲ, ಅದರಿಂದ ಸಂಸ್ಥೆಗೆ ಎಷ್ಟು ಬಂದಿದೆ ಈ ವರ್ಷ?
ನಾನು ಹೇಳಿದ್ನಲ್ಲ, 8 ಕೋಟಿ ರೂಪಾಯಿ ಬಂದಿದೆ ಹೋದ ವರ್ಷ.
ಅದನ್ನು ಇದು ಕಬ್ಬು ಬೆಳೆ, ಹೊಸ ಬೀಜ.
ಇದನ್ನ ನಾವು ಈಗ ನೋಡಿ, ಇಲ್ಲಿ MSc technology ಮಾಡಿದ್ವಿ. ಈ MSc sugar ಟೆಕ್ನಾಲಜಿಗೆ ಅಡ್ಮಿಷನ್ಸು ಎಷ್ಟು ಸೀಟ್ ಎನ್ಹಾನ್ಸ್ ಮಾಡಿದ್ವಿ?
60.
ಈಗ 30,
60. 30 ಇತ್ತು, 60 ಈಗ
60 ಮಾಡಿದ್ದೀವಿ. ಅಲ್ಲಿಂದ ಇಲ್ಲಿ ಮಕ್ಕಳು ಈಗ ಯಾರ್ಯಾರು ಕಲ್ತು ಹೋಗ್ತಾರೆ, ಅವ್ರಿಗೆ ಎಲ್ಲ ಕಾರ್ಖಾನೆಗಳಲ್ಲಿ ಬೇಡಿಕೆ ಇದೆ ಅವ್ರಿಗೆ.
ಈಗಾಗಲೇ ಎಲ್ಲರೂ ಅಬ್ಸರ್ವ್ ಆಗಿದ್ದಾರೆ ಬೇರೆ ಬೇರೆ ಕಾರ್ಖಾನೆ.
ಈಗ ಎಲ್ಲ ಕಡೆ ಅಬ್ಸಾರ್ಬು ಆಗಿದ್ದಾರೆ ಅವರು.
ಸರ್, ಈಗ ಬೆಳಗಾವಿ ಜಿಲ್ಲೆಯಲ್ಲಿ.
ಈಗ ಸಿದ್ದರಾಮಯ್ಯ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ನನಗೆ ಜನ ಬೆಂಬಲ ಬೇಕು ಅಂತ ಮಾತನಾಡ್ತಾರೆ, ಶಕ್ತಿ ಬೇಕು, ಜನ ಆಶೀರ್ವಾದ ಬೇಕು. ಮಧ್ಯದ ಚುನಾವಣೆ ಬರುತ್ತಾ, ಆ ರೀತಿ ಏನಾದರೂ ಸನ್ನಿವೇಶಗಳಿದಾವ?
ಇನ್ನು ಕೋರ್ಟ್ನಲ್ಲಿ ಇದ್ದಾಗ ನೀವು ಯಾಕೆ ಅದ್ರ ಚಿಂತೆ ಮಾಡ್ತೀರಿ? ಕೋರ್ಟ್ ನಿರ್ಣಯ ಬಂದ ಮೇಲೆ ಅದ್ರ ಬಗ್ಗೆ ನೀವು ಖಂಡಿತ ಗೊತ್ತಾಗಿರ್ತದೆ.
ಸರ್, ನಮ್ಗಿಂತ ಜಾಸ್ತಿ ಚಿಂತೆ ನಿಮ್ಮ ಪಕ್ಷದಲ್ಲಿ ಇದ್ದವ್ರಿಗಿದೆ ಸರ್.
ನನಗೂ ಇಲ್ಲ, ಅವ್ರಿಗೂ ಇಲ್ಲ. ನಮ್ಮ ಪಕ್ಷದಲ್ಲಿ ಚಿಂತೆ ಇದ್ರೆ ಅವ್ರು ಯಾಕೆ ಮೊನ್ನೆ ನನ್ನಲ್ಲಿ ಹಾವೇರಿಗೆ ಬಂದು ಹೋದ್ರಲ್ಲ CM.
R V Deshpande ಅವ್ರು ಹೇಳ್ತಾ ಇದ್ದಾರೆ, ಸಿಎಂ ಬದಲಾದ್ರೆ ನಾನೇ ಸಿಎಂ ಅಂತ.
ನೋಡಿ, ಆಗ್ಬೇಕನ್ನೋ ಅಭಿಲಾಷೆ ಎಲ್ಲರಿಗೂ ಇರ್ತದೆ, ತಪ್ಪೇನಿದೆ? ಅವರು ಹಿರಿಯರಿದ್ದಾರೆ, 8 ಸರ್ತಿ ನಮ್ಮಲ್ಲಿ ಗೆದ್ದಿದ್ದಾರೆ, ಸೀನಿಯರ್ ಮೋಸ್ಟ್ ಮನುಷ್ಯ ಇದ್ದಾರೆ.
ಉತ್ತರ ಕರ್ನಾಟಕದ ಭಾಗದಿಂದ ಯಾರಾದ್ರೂ ಒಬ್ರು ಆಗ್ತಾರೆ.
ಹಂಗೆ ನಾವು ನೋಡಿ, ಹೈಕಮಾಂಡ್ ಇದೆ, ಶಾಸಕಾಂಗ ಸಭೆ ನಿರ್ಣಯಗಳಾಗ್ತವೆ.
ಅಲ್ಲ, ಬದಲಾವಣೆ ಆದ್ರೆ
ಅದು ಇದೆಲ್ಲ ಕೋರ್ಟಿನ ನಿರ್ಣಯ ಆದ್ಮೇಲೆ ಅಲ್ಲ, ಇದಕ್ಕೆ ಈಗ ಯಾಕೆ ಚಿಂತನೆ ಮಾಡೋದು?
ಅಲ್ಲ, ನೀವೆಲ್ಲ ಪವರ್ಫುಲ್ ನಾಯಕರಾಗಿರಿ.
ತಾವು ಹಿರಿಯರಿದ್ದೀರಿ.
ಉತ್ತರ ಕರ್ನಾಟಕ ಒಬ್ರು ಸಿಎಂ ಆಗ್ತಾ ಇಲ್ಲ ಅನ್ನುವಂಥದ್ದು ಈ ಭಾಗದ ಜನರು ಒಂದು ಒತ್ತಾಸೆ ಇದೆ ಸರ್.
ಸರ್, ಈಗ
ನೋಡಿ, ಕರ್ನಾಟಕ ಅಖಂಡ ಕರ್ನಾಟಕ, ಉತ್ತರದವರೇ ಆಗಲಿ ದಕ್ಷಿಣದವರೇ ಆಗಲಿ.
ಅಲ್ಲ, ಹಂಗಂತೇಳಿ ಹೈಕಮಾಂಡ್ ಯಾವತ್ತೂ ಯೋಚನೆ ಮಾಡಿಲ್ಲಲ್ಲ, ಯಾರು ಕೊಡ್ತಾ ಇದ್ದಾರೆ ಸರ್ ಉತ್ತರ ಕರ್ನಾಟಕ ಭಾಗದಲ್ಲಿ?
ಸತೀಶ್ ಜಾರಕಿಹೊಳಿ ಆಗ್ಬೇಕು ಅನ್ನೋ ಚರ್ಚೆ ಕೂಡ ಜೋರಾಗಿದೆ, ಶಾಸಕರ ಬಲ ಕೂಡ ಅವ್ರ ಜೊತೆ ಇದೆ ಅಂತ.
ನೋಡಿ, ಇದು ಎಲ್ಲ ಪ್ರಶ್ನೆ ಯಾವಾಗ ಉದ್ಭವ ಆಗ್ತದೆ? CM ಸಿದ್ದರಾಮಯ್ಯರವರು ಬಿಟ್ಕೊಟ್ಟ ಮೇಲೆ ಉದ್ಭವ ಆಗ್ತದೆ.
ಅಲ್ಲಿ ನಿಮ್ ನಾಯಕರು ಮಾತಾಡ್ತಾ ಇದಾರೆ ಸರ್ ಈಗ.
ನೀವು ಯಾಕೆ ಪ್ರಾಸ್ಪೆಕ್ಟಿವ್ ಮಾತಾಡೋದು?
ಅಲ್ಲ, ನಿಮ್ ನಾಯಕರು ಮಾತಾಡ್ತಾ ಇದಾರೆ ಸರ್, ನಾವೆಲ್ಲ. ಆರ್ ವಿ ದೇಶಪಾಂಡೆ ಅವರು ಓಪನ್ ಆಗಿ ಹೇಳ್ತಾರೆ.
ಆಯ್ತು, ನಾನಂತೂ ಮಾತಾಡೋದಿಲ್ಲ, ಅವ್ರು ಮಾತಾಡಿದ್ರೆ ಪಾಪ ಅವ್ರಿಗೆ ಬಿಟ್ಟಿದ್ದು.
ಈಗ ಆಯ್ತು ಸರ್, ಮೋಡ ಹಾಗಾದ್ರೆ ಬಂದ ನಂತರ ನಾವು ಅರ್ಜಿನೇ ಸಲ್ಲಿಸಿಲ್ಲ ಅಂತ ಸಿದ್ದರಾಮಯ್ಯ ಹೇಳಿದ್ರು, ಎಲ್ಲಾ ಮಂತ್ರಿಗಳು ಹೇಳಿದ್ರು.
ಈಗ ಅದು it is a matter between before court, ಯಾಕೆ ಸುಮ್ಮನೆ ಅದ್ರ ಬಗ್ಗೆ ರಿವೀಲ್ ಮಾಡೋದು?
ಈಗ.
ಸರ್, ಯಾಕೋ ಡಿಸ್ಟೆನ್ಸ್ ಮೇಂಟೈನ್ ಮಾಡತ್ತೆ
ಇಲ್ಲ, ಡಿಸ್ಟೆನ್ಸ್ ಇಲ್ಲ, ಕೋರ್ಟ್ನಲ್ಲಿ ಇದ್ದಾಗ ಅದ್ರ ಬಗ್ಗೆ ಉತ್ತರ ಕೊಡೋದ್ರಾಗ ಅರ್ಥ ಏನು?
ಅಲ್ಲ, ಅಂತದೇನಾದ್ರೂ ಚರ್ಚೆ ನಡೀತಾ ಇದೆ ಸರ್, ಸಿಎಂ ಬದಲಾವಣೆ ಚರ್ಚೆ?
ನಂಬಲ್ಲಿಲ್ಲ, ಒಕ್ಕಟ್ಟಾಗಿ ಎಲ್ಲರೂ CM ಸಿದ್ದರಾಮಯ್ಯನವ್ರ ಜೊತೆನೇ ಇದೀವಿ ಇವತ್ತಿನ.
ಕೆಲವರು ದೆಹಲಿಗೆ ಹೋಗಿ ಬರ್ತಾ ಇದ್ದಾರೆ,
ಕೆಲವೊಬ್ರು
ದೆಹಲಿಗೆ ಹೋಗಿ ಬರ್ತಾ ಇದ್ದಾರೆ, ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡ್ತಾ ಇದ್ದಾರೆ.
ಹೋಗ್ಬಾರ್ದಂತ ಎಲ್ಲಿದೆ ಹೇಳಿ?
ಸರ್,
ಆ
ಹೇಳಿ ಸರ್.
ಸಮಾಜದ ಸ್ವಾಮೀಜಿಗಳು ಅಂದ್ರೆ ಜಯಬುದ್ಧಿ ಸ್ವಾಮೀಜಿಗಳು ಸಿಎಂ ಭೇಟಿ ನಮ್ಗೆ ಅವಕಾಶನೇ ಸಿಗ್ತಾ ಇಲ್ಲ, ಹಿಂದಿನ ಬಿಜೆಪಿಯಲ್ಲಿ ಅಸಮಾಧಾನ ತೋರ್ಕೊಂಡಿದ್ದಾರೆ. ಹಿಂದಿನ ಬಿಜೆಪಿ ಶಾಸಕರ ಮುಖ್ಯಮಂತ್ರಿಗಳ ಭೇಟಿ ಮಾಡ್ತಿದ್ರು, ಸಿಎಂ ಅವರು ಭೇಟಿನೇ ಆಗಿಲ್ಲ ನಮ್ಗೆ, ಮೀಸಲಾತಿ ದೂರ ಉಳಿತು.
ಸಮಯ ಸಿಕ್ಕ ಕೊಟ್ಟೆ ಕೊಡ್ತಾರೆ. ಈಗ ಏನಿದೆ,
ಅಲ್ಲ, 1.5 ವರ್ಷ ಆಯ್ತು ಸರ್.
1.5 ವರ್ಷಕ್ಕೆ 6 ತಿಂಗಳ ಹಿಂದೆ ಭೇಟಿಯಾಗಿದ್ದಾರೆ ಅವರು.
ಇಲ್ಲ, ಸ್ವಾಮೀಜಿಯವರು ಹೇಳ್ತಾರೆ,
ಭೇಟಿ ಆಗಿಲ್ಲ ಅಂತಾರೆ, ಭೇಟಿ ಅವಕಾಶನೇ ಕೊಡ್ತಿಲ್ಲ ಸಭೆ.
ನಾವೇ ಭೇಟಿ ಮಾಡಿಸಿದ್ವಿ.
ಸ್ವಾಮೀಜಿಯವರು ಸುಳ್ಳು ಹೇಳ್ತಾ ಇದ್ದಾರೆ.
ಸುಳ್ಳು ಯಾಕೆ ಕೇಳ್ತಾರೆ? ಅವರೇ ಇದ್ರಲ್ಲ, ಅವ್ರಿಗೆ
ಅವರೇ ಹೇಳ್ತಿದ್ರೆ 1.5 ವರ್ಷದಿಂದ ನಮ್ಗೆ ಸಮಯ ಕೊಡ್ತಾ ಇಲ್ಲ.
ಈಗ ಅವರು ಸಮಯ ಸಿಕ್ಕ CM ಕೊಡೋದು ನಾನೇನು ವಿಚಾರ ಅಲ್ಲ, ಅದು ನನ್ನ ವಿಚಾರ
ಅಲ್ಲ, ಅವಾಗ ಗಟ್ಟಿಯಾಗಿ ಧ್ವನಿ ಎತ್ತಿದ್ರು ಈ ಹಿಂದಿನ ಸರ್ಕಾರದ ಅವಧಿ ಒಳಗೆ. ಕಾಂಗ್ರೆಸ್ ಬಿಜೆಪಿ ಅಂತಿರ್ಲಿಲ್ಲ, ಗಟ್ಟಿಯಾಗಿ ಧ್ವನಿ ಎತ್ತಿದ್ರು.
ಇಲ್ಲ. ಇಲ್ಲ, ಈಗ ಅದು ಕೂಡ CDದು ಕೋರ್ಟ್ ಮುಂದಿದೆ ಅಲ್ವಾ?
ಈಗ ಯಾರು ಧ್ವನಿ ಎತ್ತಾ ಇಲ್ಲ.
ಧ್ವನಿ ಎತ್ತಾಗ ಎತ್ತೇ ಎತ್ತಾರೆ ಎಲ್ಲರೂ. Thank you. ಕಾರ್ಖಾನೆಯಲ್ಲಿ ಪಂಚಮಸಾಲಿ, ಲಿಂಗಾಯತರು, ಮರಾಠರು, ಒಕ್ಕಲಿಗರು ಅಂತ ಬರೋದಿಲ್ಲ. ಆ ಇಲಾಖೆಯವ್ರು ಯಾವ ಉದ್ದೇಶಕ್ಕಾಗಿ, ಅದು ನನ್ನ ಇಲಾಖೆಗೆ ಸಂಬಂಧ ಬರುವುದಿಲ್ಲ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮಿನಿಸ್ಟ್ರು ಅದಕ್ಕೆ ರಿಪ್ಲೈ ಮಾಡ್ತಾರೆ.
ಸರ್ಕಾರ
ನೋಡಿ, ಪಂಚಮಸಾಲಿ ನೀವು ಬಾಯಿ ಮಾಡಬಾರ್ದು, ಒಬ್ಬೊಬ್ರು ಹೇಳಿದ್ರೆ ಹೇಳ್ತೀನಿ ನಾನು.
ಸರ್ಕಾರ ರಾಜಕಾರಣ ಮಾಡ್ತಾ ಇದೆ ಅನ್ನೋದು, ಸರ್ಕಾರ ರಾಜಕಾರಣ ಮಾಡ್ತಾ ಇದೆ ಅನ್ನೋದು ಅವರ.
ಅದ್ ನೋಡಿ, ನಾವು ಅಂತೂ ಇದ್ರಾಗ ರಾಜಕಾರಣ ಮಾಡ್ಬೇಕಾಗಿದ್ರೆ ಈಗ ನಮ್ದು ಲೈಸೆನ್ಸ್ ಅವ್ರು ತಗೊಂಡಿಲ್ಲ, ಕ್ರಷಿಂಗ್ ಲೈಸೆನ್ಸ್. ನಾವು ರಾಜಕಾರಣ ಮಾಡಿದ್ವಿ? ಅದು ಆಯಾ ಇಲಾಖೆಗೆ ಸಂಬಂಧಪಟ್ಟಿದ್ದು. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮಿನಿಸ್ಟರ್ ಅದಕ್ಕೆ ಉತ್ತರ ಕೊಟ್ಟೆ ಕೊಡ್ತಾರೆ.
ಸರ್, ಈಗ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಒಳಗೆ ಕಳೆದ 3 ವರ್ಷದಿಂದ ಸಕ್ಕರೆ ಕಳ್ಳತನ ಆಗಿತ್ತು. ಸೊ ಆ ಕೇಸ್ ಕೂಡ 64 ಎನ್ಕ್ವೈರಿ ಕೂಡ ಆಗಿತ್ತು. ಏನಾಯ್ತು?
ನಡೆದಿರ್ತವೆ ಎನ್ಕ್ವೈರಿ ರಿಪೋರ್ಟ್ ಬಂದರೆ ನಾನು ನಿಮ್ಗೆ ಖಂಡಿತ ಅದ್ರ ಬಗ್ಗೆ ರಿವೀಲ್ ಮಾಡ್ತೀನಿ.
ಅಲ್ಲ, ಅಧಿಕಾರಿಗಳೇ ಅದನ್ನ ಕಳ್ಳಾಟ ಮಾಡಿದ್ರು.
ಈಗ ಸೋಡಿ, ಈಗ ಮೈ ಶುಗರ್ನಲ್ಲಿ ಮಂಡ್ಯದಲ್ಲಿ ಮಾಡಿದ್ರು. ಈಗ ಅಲ್ಲಿ ಲೋಕಾಯುಕ್ತ ಎನ್ಕ್ವೈರಿ ಆಗಿ ಚೇರ್ಮನ್ ಮೇಲೆ ರಿಕವರಿ ಆದೇಶ ಕೂಡ ಆಗಿದೆ. ಒಂದೊಂದು ಒಂದೊಂದಾಗಿ ಕೋರ್ಟ್ನಲ್ಲಿ ಅವು ಪ್ರೊಸೆಸ್ ಬಂದೇ ಬರ್ತಾವೆ, ನಾವು ಮಾಡೇ ಮಾಡ್ತೀವಿ.
ಈ ಕೆಲವೊಂದಿಷ್ಟು ಜನ ಈ ಸಕ್ಕರೆ ಕಾರ್ಖಾನೆಗಳಂತಂದ್ರೆ ದುಡ್ಡು ಮಾಡೋ ಫ್ಯಾಕ್ಟರಿ ಅನ್ನೋ ತರ ಆಗ್ತಾ ಇದಾವೆ. ನಿಮ್ ಗಮನಕ್ಕೂ ಕೂಡ ಇದಾವೆ. ಸೊ ಅದನ್ನ ಕಡಿವಾಣ ಹಾಕಕ್ಕೆ ನಿಮ್ಮ ಇಲಾಖೆ ಅಂತ ಏನೆಲ್ಲ ಮಾಡ್ತಾ ಇದೆ?
ನಾವು ಯಾವ್ಯಾವ ಈಗ ನಂದಿ ಕಾರ್ಖಾನೆ ಮೇಲೆ ನಾವೇ ಕ್ರಮ ಕೈಗೊಂಡಿದ್ದೀವಲ್ಲ, ಎನ್ಕ್ವೈರಿಗೆ ನಾವೇ ಬರ್ದಿದ್ದೀವಿ, ಯಾವುದೂ ಬಿಡೋದಿಲ್ಲ. Nandi once upon a time all ಇಂಡಿಯಾನಲ್ಲಿ best ಕಾರ್ಖಾನೆ. ಆ ಥರ ಬಂದಾಗ ಬಂದಾಗ ನಾವು ಗಮನಕ್ಕೆ ತಗೊಂಡು ರಿವೈವ್ ಮಾಡ್ತೀವಿ. ಅಕಸ್ಮಾತ್ ಅವರು ಸಹಕಾರಿಗಳು ನಡೆಸ್ತಿದ್ರೆ ಭಾಳ ಒಳ್ಳೆಯದು, ಅವ್ರು ನಡೆಸದೇ ಇದ್ರೆ ಪ್ರೈವೇಟ್ದವ್ರಿಗೆ ಕೊಟ್ಟು ನಾವು ನಡೆಸ್ತಕ್ಕಂಥ ವ್ಯವಸ್ಥೆ ಈಗ ರನ್ನ ಕಾರ್ಖಾನೆದು ಮಾಡ್ತಾ ಇದ್ದೀವಿ. ನಾಳೆ ನಾಡ್ದು ಓಪನ್ ಆಗುತ್ತೆ ಟೆಂಡರ್.
ಹರಾಜು ಮಾಡ್ತಾರೆ.
ಎಸ್ ಹರಾಜು ಮಾಡಲೇಬೇಕಾಗ್ತದೆ, ಲೀಸಿಗೆ ಕೊಡ್ತೀವಿ ಅಷ್ಟೇ.
ಪ್ಲೀಸ್.
ಯಾರು ಮುಂದೆ ಬಂದಿದ್ದಾರೆ?
ಬರ್ತಾರೆ, ಯಾರು ಹಾಕಿರ್ತಾರೆ ಈಗ ಹೆಂಗೆ ನನಗೆ ಗೊತ್ತಾಗತ್ತಾ?
ನಿರಾಣಿ ಅವರು ಮುಂದೆ ಬಂದಿದ್ದಾರ? ಮತ್ತೆ
ಯಾರ್ಯಾರು ಹಾಕ್ತಾರೆ ಹಾಕ್ಲಿ ಅಂತ ನಮ್ದೇನು ಇದು ಇಲ್ಲ, ಎಲ್ಲರಿಗೂ ಓಪನ್ ಇರತ್ತೆ ಟೆಂಡರ್. ಲಾಸ್ಟ್ ಟೈಮ್ ಕರೆದಿದ್ವಿ, ಒಬ್ರು ಹಾಕ್ಲಿಲ್ಲ. ಈ ಸರ್ತಿ ಕರ್ತೀವಿ, ಎಷ್ಟು ಜನ ಹಾಕ್ತಾರೆ ನೋಡ್ತೀವಿ. ಲಾಸ್ಟ್ ಡೇಟ್ ಇನ್ನೇ ಇದೆ, 2 days. Okay,
ಈಗ ರಾಮದುರ್ಗ ಹತ್ರ ಒಂದ ಶಿವಶಕ್ತಿ ಸಕ್ಕರೆ ಕಾರ್ಖಾನೆ ಇದೆ ಸರ್. 3 ಓನರ್ ಚೇಂಜ್ ಆದ್ರು. ಪ್ರತಿ ಸಲ ಚೇಂಜ್ ಆದಾಗ ಎಂಪ್ಲಾಯ್ಗಳಿಗೆ ಕಿರಿಕಿರಿ ಮಾಡ್ತಾರೆ, ಗೇಟ್ ಪಾಸ್ ಕೊಡೋದು ಈ ತರ.
ಸ್ಪೆಸಿಫಿಕ್ ಕಂಪ್ಲೇಂಟ್ ಇದ್ರೆ ಕೊಡಿ, ನಾನು ಚೆಕ್ ಮಾಡ್ತೀನಿ.
ಇಲ್ಲ, ಇದೆ ಸರ್, ಆಲ್ರೆಡಿ ಅಲ್ಲಿ ಇದೆ.
ಅಲ್ಲ, ಜಿಲ್ಲಾಧಿಕಾರಿ
ಹೋರಾಟ ಸಲಕ್ಕೆ ಮಾಡ್ತಾ ಇದ್ದಾರೆ ಎಂಪ್ಲಾಯಿಗಳೆಲ್ಲ.
ಈಗ ಅವರು ಜಮಖಂಡಿ MLA.
ನಮ್ಮ ಕಡೆ ಬಂದಿದೆ, ರಾಮದುರ್ಗದ್ದು ಯಾವ್ದು ಬಂದಿಲ್ಲ.
ಶಿವಶಕ್ತಿ.
ಸರ್, ಶಿವಶಕ್ತಿ ಸಾಗರದ್ದು ಸರ್, ಒಂದು ನಮ್ಗೆ ಅರ್ಜಿ ಬಂದಿದೆ ಸರ್. ಅದ್ರ ಮೇಲೆ ಆಕ್ಷನ್ ಮಾಡ್ತಾ ಇದೀವಿ ಸರ್ ನಾವು ಎಂಪ್ಲಾಯೀಸ್ ವಿಚಾರವಾಗಿ.
ಹೌದಾ?
ಅವರು ಓನರ್ಗಳು ವರ್ಷ 2 ವರ್ಷಕ್ಕೆ ಒಬ್ಬೊಬ್ರು ಚೇಂಜ್ ಆಗ್ತಾರೆ.
ಈಗ
ಅಲ್ಲಿದ್ದಂತ ವರ್ಕರ್ಸ್ ತೊಂದರೆ ಆಗ್ತಾರೆ.
ಜಮಖಂಡಿ MLA ಅವ್ರು ತಗೊಂಡಿದ್ದಾರೆ ಸರ್ ಈಗ ಅದನ್ನ ಸಕ್ಕರೆ ಕಾರ್ಖಾನೆ. ಅವ್ರು ತಗೊಂಡ ನಂತರ ಇದ್ದ 300ಕ್ಕೂ ಅಧಿಕ ಎಂಪ್ಲಾಯ್ಗಳನ್ನು ತೆಗೆದಿದ್ದಾರೆ.
ಜಮಖಂಡಿ ಯಾರು? ಸಿದ್ದು ನಮ್ಮ ಗುರುಗುಂಟಿ ಅವರು.
ಗುರುಗುಂಟೆ, ಗುರುಗುಂಟೆ.
ಈ ಹಿಂದೆ ಹರಿಯಂತ ಅಂತ ಹೇಳಿ ತಗೊಂಡಿದ್ರು ಅವ್ರು, ಒಂದ್ 2-3 ವರ್ಷ ನಡೆಸಿದ್ರು ಸರ್. ಸೊ ಅವಾಗೂ ಕೂಡ ಕೆಲವೊಂದಿಷ್ಟು ಎಂಪ್ಲಾಯಿಗಳನ್ನು ಏಕಾಏಕಿ ಹೊರಗೆ ಹಾಕಿದ್ರು. ಈಗ ಮತ್ತೆ ಹೊಸಬ್ರು ಬಂದಿದ್ದಾರೆ, ಅವರು ಕೂಡ ಅದನ್ನೇ ಮಾಡ್ತಾರೆ.
ನೋಡ್ತೀನಿ, ಅದನ್ನ ಎನ್ಕ್ವೈರಿ ಮಾಡ್ತೀನಿ ಬಂದು.
ಸರ್, ಈಗ
ನೋಡ್ತಾ ಇರ್ತೀವೋ, ಎಷ್ಟು ಬರ್ತಾ ಇರ್ತಾವೋ ಹೋಗ್ತಾ ಇರ್ತಾವೋ. ಡಿಸ್ಟೆನ್ಸ್ ಒಳಗಿದ್ರೆ ಕೊಡ್ತೀವಿ, ಡಿಸ್ಟೆನ್ಸ್ ಒಳಗಿರದೇ ಇದ್ರೆ ಕೊಡೋದಿಲ್ಲ. ಬಟ್ ಕೊಡಬೇಕಾದ್ರೂ ಕೂಡ ನಾನು ನಿಮ್ಗೆ ಹೇಳಿದ್ನಲ್ಲ, ಒಂದು ಕೇನ್ ಪಾಲಿಸಿ ನಾವು ಮಾಡ್ತಾ ಇದ್ದೀವಿ. ಯಾಕಂದರೆ ಡಿಸ್ಟೆನ್ಸ್ ಒಂದು ಮೇಂಟೈನ್ ಮಾಡಬೇಕು, ಜೊತೆಗೆ ಅವರು ಕೂಡ ಕಬ್ಬನ್ನು ಬೆಳೀತಕ್ಕಂಥ ಪ್ರೋತ್ಸಾಹ ಕೊಡಬೇಕು. ಈಗ ಸಮೀರ್ವಾಡಿ ಶುಗರ್ ಕಾರ್ಖಾನೆಯವ್ರು ಕೊಡ್ತಾರೆ, ಆ ಥರ ಬೇರೆ ಬೇರೆಯವ್ರಿಗೂ ಇನ್ಮೇಲೆ ನಾವು ಇನ್ಸಿಸ್ಟ್ ಮಾಡ್ತಾ ಇದ್ದೀವಿ. ಬರೀ ರೈತರಾಗಿ ಸೋಮೋಟೋ ಹಚ್ಚಿ ಅವರಾಗೆ ಕಬ್ಬು ಕೊಡೋಕ್ಕಿಂತಲೂ ಕಾರ್ಖಾನೆಯವರು ಕೂಡ ಕಬ್ಬನ್ನು ಬೆಳೀತಕ್ಕಂಥ ಉತ್ತೇಜನ ಕೊಡ್ತಕ್ಕಂಥ ಯೋಜನೆಗಳನ್ನು ನಿರೂಪಣೆ ಮಾಡಬೇಕು.
ಸರ್, ಬೆಳಗಾವಿಯಲ್ಲಿ ಯಾವ್ದಾದ್ರು ಕಾರ್ಖಾನೆಗಳು ಅಂದ್ರೆ ನಷ್ಟದಲ್ಲಿದ್ದಾವೆ ಸಹಕಾರಿ?
ಸರ್ಕಾರಿಗಳು ಬಹಳಷ್ಟು ಜನ ನಷ್ಟದಲ್ಲಿದ್ದಾರೆ.
ಸೊ ಎಷ್ಟು ಇದಾವೆ ಸರ್ ರಾಜ್ಯದಲ್ಲಿ? ಎಷ್ಟು ಸಹಕಾರಿ ಸಕ್ಕರೆ ಕಾರ್ಖಾನೆ ಅದ್ರಲ್ಲಿ ಎಷ್ಟು ನಷ್ಟದಲ್ಲಿದ್ದಾವೆ ಅಂತ?
ಈಗ ನೋಡಿ, ಈಗ 10ರಿಂದ 11 ಜನ ನಷ್ಟದಲ್ಲಿದ್ದಾರೆ. ಈಗ ಅವ್ರದ್ದು ಈಗ ರನ್ನ ಶುಗರ್ ಫ್ಯಾಕ್ಟ್ರಿ, ಈಗ ನಾವು ಅದನ್ನು ಹರಾಜಿಗೆ ತೆಗ್ದಿದ್ದೀವಿ.
ಸರ್,
ಲೀಸ್ ಮೇಲೆ ಕೊಡ್ತೀವಿ ನಾವು 30 ವರ್ಷದ ಮಟ್ಟಿಗೆ.
ಬೆಳಗಾವಿಯಲ್ಲಿ ಹಿರಣ್ಯಕೇಶ ಕಾರ್ಖಾನೆ ಕೂಡ ನಷ್ಟದಲ್ಲಿದೆ, ಮಾರಾಟಕ್ಕೆ ತೆಗೆದಿದ್ದಾರೆ ಅಥವಾ ಲೀಸಿಗೆ ಕೊಡುವಂತದ್ದು.
ನೋಡಿ, ಅದು ಪ್ರೊಸೆಸ್ ಇರುತ್ತೆ, ಒಮ್ಮೆ ಎಲ್ಲನೂ ಬರೋದಿಲ್ಲ. ಅವರು ರಿವೈವ್ ಮಾಡಿಕೊಂಡು ರೀಪೇಮೆಂಟ್ ಮಾಡ್ತೀನಿ ಅಂದರೆ ಅವ್ರಿಗೆ ಅವಕಾಶ ನಾವು ಕೊಡಬೇಕಾಗ್ತದೆ. ಅವ್ರು ಏನೂ ಕೊಡದೆ ಎಲ್ಲ ಬ್ಯಾಂಕಿನ ಸಾಲ ಮುಟ್ಟಿಸದೆ ಹಾಗೆ ನಿರ್ವಹಿಸ್ತಾ ಹೋದರೆ ಕಾರ್ಖಾನೆಗೂ ಬರ್ಡನ್ ಆಗುತ್ತೆ, ರೈತರಿಗೂ ಹಾನಿ ಆಗುತ್ತೆ.
250 ಕೋಟಿ ರೂಪಾಯಿ ಎಲ್ಲ ಸಾಲದಲ್ಲಿದೆ ಅಂತ ತೋರಿಸ್ತಾ ಇದ್ದಾರೆ ಸರ್ ಹಿರಣ್ಯಕೇಶ.
ಬಹಳ ಜನ ಸಾಲದಲ್ಲಿದ್ದಾರೆ. ನಾನು ಹೇಳಿದ್ನಲ್ಲ, ಕೋಆಪರೇಟಿವ್ ಶುಗರ್
ಅಲ್ಲ, ಕೋಆಪರೇಟಿವ್ ಇದರಲ್ಲಿ ಅವ್ರಿಗೆ ಬೇಕಾಬಿಟ್ಟಿ ನಡೆಸ್ಕೊಂಡು ಲಾಸ್ಟ್ ಮೂಮೆಂಟ್ ಅಲ್ಲಿ ಸಾಲಕ್ಕೆ ತಳ್ಳುವಂತದ್ದನ್ನು ಆಗ್ತಾ ಇದಾವಲ್ಲ ಸರ್.
ಈಗ ನಾನು ನಿಮ್ಗೆ ಹೇಳಿದ್ನಲ್ಲ, ಆಲ್ ಇಂಡಿಯಾ ಈಗ ಆಲ್ ಇಂಡಿಯಾನಾಗೆ ಒಳ್ಳೆ ಕಾರ್ಖಾನೆ ಇತ್ತು ನಂದಿ ಶುಗರ್ ಫ್ಯಾಕ್ಟ್ರಿ.
ಅಂತವ್ರ ಮೇಲೆ ಏನ್ ಆಕ್ಷನ್ ಆಗುತ್ತೆ ಸರ್?
ಈ ಹಿಂದಿನ ಬೋರ್ಡ್ನಲ್ಲಿ ಬಂದು ಏನೇನೋ ಅನಾಹುತ ಮಾಡೋಗಿ ಅಲ್ಲಿ ಕೂಡ ಇವತ್ತು 200 ಕೋಟಿಗಿಂತಲೂ ಹೆಚ್ಚಿಗೆ ಲಾಸ್ ಆಗಿದೆ.
ಅಲ್ಲ, ಲಾಸ್ ಅಂತವ್ರ ಮೇಲೆ ಏನ್ ಆಕ್ಷನ್ ಏನಾಗತ್ತೆ ಸರ್?
ಸರ್, ಈಗ ಅಲ್ಲ, ಲಾಸ್ ಬೇಕಂತಲೇ ತಗೋತಾರೆ ಸರ್ ಇವರು.
ಈ 64 ಎನ್ಕ್ವೈರಿ ಮಾಡಿ ಕ್ರಮ ಕೈಗೊಳ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಕೋಆಪ್ರೇಟಿವ್ ಡಿಪಾರ್ಟ್ಮೆಂಟ್ನಿಂದ ಮಾಡ್ತಾರೆ.
ಯಾಕೆಂತಂದ್ರೆ
ನಾವು ಶುಗರ್ ಡಿಪಾರ್ಟ್ಮೆಂಟ್ನಿಂದ ಮಾಡೋದಿಲ್ಲ. ಯಾಕಂದ್ರೆ ಅವು ಕೋಆಪ್ರೇಟಿವ್ ಅಂಡರ್ ಬರೋದ್ರಿಂದ ಕೋಆಪ್ರೇಟಿವ್ ಮಿನಿಸ್ಟ್ರೇ ಮಾಡಬೇಕು.
ಸರ್, ಒಂದು ಖಾಸಗಿ ಸಕ್ಕರೆ ಕಾರ್ಖಾನೆ ಸ್ಟಾರ್ಟ್ ಮಾಡ್ಬೇಕಂದ್ರೆ ಆಗಿಂದ ಪ್ರೊಸೆಸ್ ಸ್ಟಾರ್ಟ್ ಆಗಿಬಿಟ್ಟಿರ್ತೈತೆ. ಒಂದು ಸಹಕಾರಿ ಸಕ್ಕರೆ ಕಾರ್ಖಾನೆನ.
ಮುಗಿಸೋದು ಹೊಸ ಅವರ ಕಾರ್ಖಾನೆ ಮಾಡೋದು ಈ ಪ್ರೊಸೆಸ್ ನಡೆದಿರೋದು ನಿಮಗೂ ಗೊತ್ತಿದೆ.
ಹಾಂ ಹಾಂ ಸರ್,
ನಾನೇನು ಅದರಲ್ಲಿ
ಅಲ್ಲ, ಅವರೇ ಮಾಲೀಕರು ಇರ್ತಾರೆ ಸರ್.
ಸರ್ ಆ ರೀತಿ ಸರ್, ಆ ರೀತಿ ಸರ್ ಸರ್ ಒಂದು ಸೆಕೆಂಡ್ ಆ ರೀತಿ ಖಾಸಗಿ ಸಕ್ಕರೆ ಕಾರ್ಖಾನೆ ಎಷ್ಟು ಜನರ ಮೇಲೆ ಕ್ರಮ ತಗೊಂಡಿದ್ರೆ?
ಅಟ್ ಎ ಟೈಮ್ ಅವರೇ ಮಾಲೀಕರು ಇರ್ತಾರೆ. ಅಲ್ಲೇ ಎಲೆಕ್ಷನ್ ಆಗ್ತಿರುತ್ತೆ.
ನಿಮ್ಮ ನಿಯಮಗಳನ್ನು ಪಾಲಿಸದೇ ಇರೋರು, ಸರ್ಕಾರದ ನಿಯಮಗಳಂತೆ 16 ದಿನದ ಒಳಗಡೆ ಏನು ರೈತರಿಗೆ ಬಿಲ್ ಪಾವತಿಸದೇ ಇದ್ದಂಥವ್ರು, ಅಥವಾ ತಡವಾಗಿ ಪಾವತಿಸಿದ್ರು ಕೂಡ ಅದೇನು ಬಡ್ಡಿ ಸಮೇತ ಪಾವತಿಸಬೇಕಾಗಿತ್ತು, ಅದನ್ನು ಕೂಡ ಪಾವತಿಸದೇ ಇರ್ತಕ್ಕಂಥ ಅಂಥವ್ರ ಮೇಲೆ ಯಾಕೆ ಕಠಿಣ ಕ್ರಮ ಆಗೋದಿಲ್ಲ ಅಂತ?
ಈ ಸರ್ತಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಇರಲಿ, ಪ್ರೈವೇಟ್ ಇರಲಿ, ಪೇಮೆಂಟ್ ಮಾತ್ರ ನಾವು 99% ಮಾಡಿಸಿದ್ದೀವಿ. ಒಂದೊಂದು ಎರಡೆರಡು ಕೇಸ್ಗಳು ಹೈಕೋರ್ಟಿಗೆ ಹೋಗಿರ್ತವೆ. ಆ ಕೋರ್ಟಿಗೆ ಹೋದಾಗ ಕೋರ್ಟ್ ಸ್ಟೇ ಮಾಡಿರುತ್ತೆ. ಈಗ ನಂದಿ ಶುಗರ್ ಕಾರ್ಖಾನೆ ಇನ್ನೂ 30 22 ಕೋಟಿ ಕೊಡೋದು ಬಾಕಿ ಇದೆ. ಅದು ಕೋರ್ಟ್ನಿಂದ ಸ್ಟೇ ತಂದಿರೋರು ಸರ್ಕಾರಿ ಸಕ್ಕರೆ ಕಾರ್ಖಾನೆ. ಅದು ಸ್ಟೇ ನಿನ್ನೇನು ವೆಕೇಟ್ ಆಗಿದೆ. ಅಂಥವ್ರ ಮೇಲೆ ಕ್ರಮ ತಗೊಳ್ತೀವಿ.
ಸರ್, ಮಲ್ಲ.